ಸಂಸದ ananth kumar hegde ಅವರು ಇಷ್ಟು ವರ್ಷ ಕಾಣಿಸ್ಲೇ ಇರ್ಲಿಲ್ಲ, ಕಾಣಿಸ್ತಾನೆ ಇರ್ಲಿಲ್ಲ. ಈಗ ಎಲೆಕ್ಷನ್ ಬರ್ತಾ ಇದೆ, ಆ ಕಾರಣಕ್ಕೋಸ್ಕರ ಹಲವಾರು ಹೇಳಿಕೆಯನ್ನ, ಬೆಂಕಿ ಉಗುಳುವ ಪ್ರಕ್ರಿಯೆಯನ್ನ ಮಾಡ್ತಾ ಇದ್ದಾರೆ. ಬನವಾಸಿಯಲ್ಲಿ ಒಂದು ಕಾರ್ಯಕ್ರಮಕ್ಕೆ ಎಂಟ್ರಿಯನ್ನ ಕೊಟ್ಟಿರುವಂತಹ ಸಂಸದ ananth kumar hegde ಅವರು ಒಂದು ವಿವಾದಾತ್ಮಕ ಹೇಳಿಕೆಯನ್ನ ನೀಡಿದ್ದಾರೆ. ಈ ವಿಚಾರ ಯಾವುದು, ಯಾವುದಕ್ಕೋಸ್ಕರ ವಿವಾದಾತ್ಮಕ ಹೇಳಿಕೆಯನ್ನ ನೀಡಿದ್ದಾರೆ ಅನ್ನೋದ್ರ ಬಗ್ಗೆ ಸಂಕ್ಷಿಪ್ತ ಮಾಹಿತಿಯನ್ನ ಕೊಡ್ತೀವಿ. ಹಾಗೆ ananth kumar hegde ಅವರು ಮೊದಲು ಭಾಷಣವನ್ನ ಪ್ರಾರಂಭ ಮಾಡೋದು ಹಿಂದುತ್ವದಿಂದ, ಹಿಂದುತ್ವದ ಬಗ್ಗೆ ಅಥವಾ ಇಸ್ಲಾಂ ವಿರೋಧದ ಬಗ್ಗೆ ಮಾತನಾಡ್ತಾರೆ. ಬನವಾಸಿಯಲ್ಲೂ ಕೂಡ ಅದೇ ಮಾಡಿದ್ದು. ಎಲ್ಲಿಯವರೆಗೂ ಇಸ್ಲಾಂ ಇರುತ್ತೋ ಅಲ್ಲಿಯವರೆಗೂ ಜಗತ್ತಿಗೆ ನೆಮ್ಮದಿ ಇಲ್ಲ ಅನ್ನುವಂತಹ ಮಾತನ್ನ ಇವರು ಆಡಿದ್ದಾರೆ. ನಿಜಕ್ಕೂ ಇದು ವಿವಾದಾತ್ಮಕ ಹೇಳಿಕೆ. ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಕೊಡ್ತೀವಿ ನೋಡಿ. ಎಲ್ಲಿಯವರೆಗೆ ಇಸ್ಲಾಂ ಇರುತ್ತದೆಯೋ ಅಲ್ಲಿಯವರೆಗೆ ಜಗತ್ತಿಗೆ ನೆಮ್ಮದಿ ಇರೋದಿಲ್ಲ ಅಂತ ಹೇಳಿ ಸಂಸದ ananth kumar hegde ಅವರು ವಿವಾದಾತ್ಮಕ ಹೇಳಿಕೆಯನ್ನ ನೀಡಿದ್ದಾರೆ. ಬನವಾಸಿಯಲ್ಲಿ ನಡೆದಂತಹ ಬಿಜೆಪಿ ಕಾರ್ಯಕರ್ತರ ಸಭೆಯಲ್ಲಿ ಮಾತನಾಡಿದ ಇವರು, ಈ ಕಾಲಘಟ್ಟದಲ್ಲಿ ಹಿಂದೂ ಧರ್ಮ ದೇಶ ಉಳಿಯಲು ಮತ್ತೊಮ್ಮೆ ನರೇಂದ್ರ ಮೋದಿ ಪ್ರಧಾನಿ ಆಗ್ಲೇಬೇಕು. ಬಿಜೆಪಿ ಮತ್ತು ಸಂಘ ಪರಿವಾರ ಇದ್ದಲ್ಲಿ ಜಗತ್ತಿಗೆ ನೆಮ್ಮದಿ ಸಿಗುತ್ತದೆ. ನಾವು ಇಲ್ಲದಿದ್ದರೆ ಜಗತ್ತಿಗೆ ನೆಮ್ಮದಿ ಇಲ್ಲ. ಹಿಂದುತ್ವವು ನಮ್ಮ ದೇಶದ ಉಸಿರಾಗ್ಬಿಟ್ಟಿದೆ. ಕಾಂಗ್ರೆಸ್ನವರು ಲೋಕಸಭಾ ಚುನಾವಣೆಗೂ ಮುನ್ನ ಬಿಜೆಪಿಯ ಉತ್ಸಾಹವನ್ನ ನೋಡಿ ಶಸ್ತ್ರವನ್ನ ತ್ಯಜಿಸಿದ್ದಾರೆ. ವೈಚಾರಿಕವಾಗಿ ನಾವು ಚುನಾವಣೆಯನ್ನ ಗೆದ್ದು ತೋರಿಸಬೇಕಾಗಿದೆ ಅಂತ ಹೇಳಿ ಕರೆಯನ್ನ ನೀಡಿದ್ದಾರೆ ananth kumar hegde ಅವರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ನಮ್ಮವರಿಗೆ ಏಕವಚನದಲ್ಲಿ ಮಾತನಾಡಿಸಿದ್ದು ನೋಡಿ ಸುಮ್ಮನಿರೋಕೆ ಸಾಧ್ಯವಾಗ್ಲೇ ಇಲ್ಲ. ಅವರಿಗೆ ಮಗನೇ ಅನ್ನೋದ್ ಬಿಟ್ಟು ಬೇರೆ ಏನ್ ಹೇಳ್ಬೇಕಾಗಿತ್ತು? ಅಜ್ಜ ಅಂತಲೋ, ಅಪ್ಪ ಅಂತಲೋ, ಮಾವ ಅಂತಲೋ ಕರಿಬೇಕಾಗಿತ್ತ? ಅದು ಕರೆಯೋಕೆ ಸಾಧ್ಯ ಇದೆಯಾ? ಯುದ್ಧ ಕಾಲದಲ್ಲಿ ಯಾವ ಭಾಷೆಯನ್ನ ಮಾತನಾಡ್ಬೇಕೋ ಅದೇ ಭಾಷೆಯನ್ನ ಬಳಸಬೇಕು ಹೊರತು ಅಲ್ಲಿ ಶಾಸ್ತ್ರೀಯ ಸಂಗೀತವನ್ನ ಬಳಕೆ ಮಾಡೋಕೆ ಸಾಧ್ಯನೇ ಇಲ್ಲ. ಮಸೀದಿಯ ಬಗ್ಗೆ ಹೇಳಿಕೆ ನೀಡಿದ್ದಕ್ಕೆ, ನನ್ನ ವಿರುದ್ಧ ಪ್ರಕರಣವನ್ನ ದಾಖಲಿಸಿದ್ದಕ್ಕೆ ಸಿಎಂ ಅವರಿಗೆ thank you so much. ತುಂಬಾ ವರ್ಷ ಆಗಿತ್ತು ಕೇಸ್ ಇರದೆ ಒಂದು ರೀತಿಯ ಮುಜುಗರ ಉಂಟಾಗ್ತಾ ಇತ್ತು, ಏನೋ ಕಳೆದುಕೊಂಡಂತೆ ಅನಿಸ್ತಾ ಇತ್ತು. ಈಗ ಪುನಃ ಮತ್ತೆ ಬಂದ ಭಾವನೆ ಅಥವಾ ಅನುಭವ ಸಿಗ್ತಾ ಇದೆ ಅಂತ ಹೇಳಿ ananth kumar hegde ಅವರು ವ್ಯಂಗ್ಯವನ್ನ ಆಡಿದ್ದಾರೆ ಸಿಎಂ ಸಿದ್ದರಾಮಯ್ಯ ಅವರ ವಿರುದ್ಧ. ನನ್ನ ಅಧಿಕಾರ ಅವಧಿಯಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳು ನಡೆದಿದೆ. ಪ್ರಚಾರಕ್ಕಾಗಿ ಯಾವುದೇ ಅಭಿವೃದ್ಧಿ ಕಾರ್ಯಗಳು ಮಾಡಿಲ್ಲ. ಸಾಮಾಜಿಕ, ಸಾಂಸ್ಕೃತಿಕವಾಗಿ ಎಲ್ಲಾ ದೃಷ್ಟಿಯಿಂದ ಅಭಿವೃದ್ಧಿ ಹೊಂದಿದಾಗ ಮಾತ್ರ ಸಂಪೂರ್ಣ ಅಭಿವೃದ್ಧಿ ಹೊಂದುತ್ತದೆ. ಕೇವಲ ಮೂಲಭೂತ ಸೌಕರ್ಯವೇ ಅಭಿವೃದ್ಧಿ ಅಂದುಕೊಂಡ್ರೆ ನಮ್ಮಂಥ ಮೂರ್ಖರು ಮತ್ತೊಬ್ರು ಇರೋದಿಲ್ಲ ಅಂತ ಹೇಳಿ ಲೇವಡಿಯನ್ನ ಮಾಡಿದ್ದಾರೆ.
ರಾಜಕೀಯ ಅಂದಮೇಲೆ ವಲಸೆ ಪ್ರಕ್ರಿಯೆ ಸಹಜವಾದ ಸಂಗತಿಯಾಗಿದೆ. ಇತ್ತೀಚಿನ ದಿನಗಳಲ್ಲಿ ಯಾವ ರೀತಿಯಲ್ಲಿ ರಾಜಕೀಯ ಡೊಂಬರಾಟ ನಡೀತಿದೆ ಅನ್ನೋದು ಎಲ್ಲರಿಗೂ ಕೂಡ ತಿಳಿದು ಬಂದಿದೆ. ಅದೆಲ್ಲವನ್ನ ಬದಿಗಿಟ್ಟು ಸಂಘಟನೆಯ ಕಡೆಗೆ ಗಮನ ಹರಿಸೋದಾದ್ರೆ ಮುಂಬರುವ ಲೋಕಸಭಾ ಮಹಾ ಸಂಘರ್ಷದಲ್ಲಿ ನಾವೆಲ್ಲರೂ ಒಟ್ಟಾಗಿ ದುಡಿಯೋಣ ಅಂತ ಹೇಳಿ ಕಾರ್ಯಕರ್ತರಿಗೆ ಕರೆಯನ್ನ ನೀಡಿದ್ದಾರೆ. ಕಳೆದ 5 ವರ್ಷಗಳಲ್ಲಿ ಸಂಸತ್ತಿನಲ್ಲಿ ಒಂದೇ ಒಂದು ಪ್ರಶ್ನೆ ಕೇಳಿಲ್ಲ ಅನ್ನುವಂತಹ ವಿಚಾರಕ್ಕೆ ಪ್ರತಿಕ್ರಿಯೆಯನ್ನ ನೀಡಿದಂತಹ ಅವರು ಪತ್ರಿಕಾ ಪ್ರಕಟಣೆ ಹೊರಡಿಸಿ ಸ್ಪಷ್ಟನೆಯನ್ನ ನೀಡಿದ್ದಾರೆ. 17ನೇ ಲೋಕಸಭಾ ಅವಧಿಯಲ್ಲಿ ಒಟ್ಟು 18 ಪ್ರಶ್ನೆಗಳನ್ನ ಕೇಳಿದ್ದಾಗಿ ಅವರು ಉಲ್ಲೇಖವನ್ನ ಮಾಡಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಉದ್ಯೋಗಗಳಾಗಿರಬಹುದು, ವಿದ್ಯಾರ್ಥಿಗಳ ಪಠ್ಯ ಪುಸ್ತಕವಾಗಿರಬಹುದು, ವಾಯು ಮಾಲಿನ್ಯ ಹಾಗೂ ಗ್ರಾಮೀಣ ಪ್ರದೇಶದಲ್ಲಿ ಹೆಚ್ಚಾಗುತ್ತಿರುವ ನ್ಯುಮೋನಿಯಾ, ಕ್ಯಾನ್ಸರ್ ಮತ್ತು ಉಡಾನ ಯೋಜನೆಗಳ ಬಗ್ಗೆ ಪ್ರಶ್ನೆಯನ್ನ ಕೇಳಿದ್ದೇನೆ. ಲೋಕಸಭಾದ ವೆಬ್ಸೈಟ್ನಲ್ಲಿ ಈ ಕುರಿತು ವಿಸ್ತೃತ ಮಾಹಿತಿಯ ಲಭ್ಯವಾಗ್ತಾ ಇದೆ. ಕೇಳಿದ ಪ್ರಶ್ನೆಗಳು ಮತ್ತು ಅದಕ್ಕೆ ಸಚಿವರು ನೀಡಿದ ಉತ್ತರಗಳನ್ನ ದಾಖಲೆ ಸಹಿತ ಸಾರ್ವಜನಿಕರು ವೀಕ್ಷಣೆ ಮಾಡಬಹುದು ಅಂತ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. Ananth Kumar Hegde ಅವರೇ, 18, ಕೇವಲ 18 ಪ್ರಶ್ನೆಯನ್ನ ಕೇಳಿದ್ದೀರಲ್ವಾ ಅಂತ ಜನರು ಕೂಡ ಮಾತನಾಡ್ಕೊಳ್ತಾ ಇದ್ದಾರೆ. ನಿಮ್ಮ ಅಧಿಕಾರದ ಅವಧಿ ಎಷ್ಟು ವರ್ಷ? ಕೇಳಿದ 18 ಪ್ರಶ್ನೆ. ಇನ್ನೊಂದು ವಿಚಾರ ಹೇಳ್ಬೇಕು ಅಂತಂದ್ರೆ ಹಿಂದುತ್ವದ ಬಗ್ಗೆ ಇವರು ಜಾಸ್ತಿಯಾಗಿ ಮಾತನಾಡಿದ್ದಾರೆ. ಸಿದ್ದರಾಮಯ್ಯ ಅವರ ವಿರುದ್ಧ ಕಿಡಿಕಾರಿದ್ದಾರೆ. ಅದು ಕಾಮನ್ ಆಗ್ಬಿಟ್ಟಿದೆ. ಅವರಿಗೆ ಮಗನೇ ಅಂತ ಹೇಳು ಬಳಸುವುದು ಬಿಟ್ಟು ಅಪ್ಪ, ಅಜ್ಜ, ಮಾವ ಅಂತ ಬಳಸಬೇಕಾಗಿತ್ತ ನಾನು ಅಂತ ಖಡಕ್ಕಾಗಿ ಉತ್ತರವನ್ನ ನೀಡಿದ್ದಾರೆ. ಹಾಗೆ ನೀವು ಪ್ರತಿಕ್ರಿಯೆ ನೀಡೋದಿಲ್ಲ, ಕಲಾಪದಲ್ಲಿ ಮಾತನಾಡೋದಿಲ್ಲ ಅಂತ ಕೇಳಿದ ಪ್ರಶ್ನೆಗೆ ananth kumar hegde ಅವರು ಉತ್ತರವನ್ನ ನೀಡಿದ್ದಾರೆ. ನಾನು 18 ಪ್ರಶ್ನೆಯನ್ನ ಕೇಳಿದ್ದೇನೆ, ಅದು ಕೂಡ ಮುಖ್ಯವಾಗಿರುವಂತಹ ಪ್ರಶ್ನೆಯಾಗಿದೆ ಅಂತ ಇವರು ಉತ್ತರವನ್ನ ನೀಡಿದ್ದಾರೆ. 18 ಪ್ರಶ್ನೆಯನ್ನ ಕೇಳಿದ್ರ ಅವರ ಒಂದು ಅಧಿಕಾರ ಅವಧಿಯಲ್ಲಿ ಕಲಾಪದಲ್ಲಿ 18ನೇ ಪ್ರಶ್ನೆಯ? ಇದ್ರ ಬಗ್ಗೆ ಜನರೇ ಕಮೆಂಟ್ ಮಾಡಿ ತಿಳಿಸ್ಬೇಕಾಗಿದೆ. ಇದೆಷ್ಟು ಈ ಹೊತ್ತಿನ ಸುದ್ದಿಯಾಗಿತ್ತು. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Lion TV Kannada.